ಕಾಂಗ್ರೆಸ್ನಲ್ಲಿ ಸಿ ಎಂ ಆಗೋ ಕೆಪಾಸಿಟಿ ಇರೋ ಲೀಡರ್ಗಳಲ್ಲಿ ಇವರು ಒಬ್ರು ಅಂತ. ಮೊನ್ನೆ ಯಾವುದೋ ಒಂದು ಆದ್ರ ಪುಟ್ಟಿದ ನ್ಯೂಸ್ ಚಾನಲ್ ಒಂದು ಸುದ್ದಿ ನೋಡಿದೆ. ಗಿಗ್ ಕಾರ್ಮಿಕರ ಕೈಗೆ ಚಿಪ್ ಕೊಟ್ಬಿಟ್ಟಿದೆ ರಾಜ್ಯ ಸರ್ಕಾರ. ನೂರು ಲಕ್ಷ ಅಂತ ಇರೋದನ್ನ ನೂರು ಕೋಟಿ ಅಂತ ಓದ್ಕೊಂಡ್ಬಿಟ್ಟು ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಜನನೂ ಕನ್ಫ್ಯೂಸ್ ಮಾಡ್ತಾರೆ. ಅಲ್ಲ, ಇನ್ಶೂರೆನ್ಸ್ ಫಂಡ್ನ ಹೆಂಗ್ ಸುಮ್ಮನೆ ಹೆಂಗೆ ಹಂಚ್ಬಿಡಕ್ಕಾಗತ್ತಾ? ಅದು ವಿಮೆ ಕಣ್ರಯ್ಯ, ಯಾರಾದ್ರೂ ಕ್ಲೇಮ್ ಮಾಡಿದ್ರೆ ಮಾತ್ರ ಕೊಡಕ್ ಬರುತ್ತೆ ಅದನ್ನ. ಇದನ್ನ ಯಾರೂ ಕ್ಲೇಮ್ ಮಾಡಿಲ್ಲ ಅಂದ್ರೆ ಆ ಫಂಡು ಅಲ್ಲೇ ಇರ್ತದೆ. ಅದನ್ನೇ ಸಂತೋಷ್ ಲಾಡ್ ಅವರು ಮನೆಗೆ ತೊಗೊಂಡೋಗಕ್ಕಾಗತ್ತಾ? ಇದ್ರ ಬಗ್ಗೆ ಬಿ ಜೆ ಪಿಯವರು ಏನೇನೋ ಪೋಸ್ಟ್ ಮಾಡ್ಕೊಂಡು ಹಂಚ್ಕೋತಿದ್ದಾರೆ. ಇಷ್ಟಕ್ಕೂ ಈ ಥರ ಆಗಿರೋದು ಯಾವಾಗ ಗೊತ್ತಾ? ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಲ್ಲಿ ಇದಾಗಿರೋದು. ಕಾರ್ಮಿಕ ಇಲಾಖೆಯಲ್ಲಿ ಇರ್ಬೋದು. ಆ ಟೈಮಲ್ಲಿ ಆಗಿರೋದನ್ನ ಇವಾಗ ಇವನ್ ತಲೆ ಕಟ್ಟಿದ್ರೆ ಹೆಂಗೆ ಅಂತ.